ಮಾಸ್ಕ್ ಹಾಕೊಂಡು ಹೋಗಿರ್ತೀನಿ, ಆದ್ರೂ ಲೈಕ್ ಐಡೆಂಟಿಫೈ ಮಾಡ್ಬಿಟ್ಟು ನೀವು mahanati Boomika ಅಲ್ವಾ? ನಾನ್ ರಂಗಭೂಮಿ ಕಲಾವಿದೆ.
ನೆಲನೇ ಬಾಯಿ ಬಿಟ್ಟು ನೋಡ್ತಿರುವಾಗ ಸುಮ್ನಿರ್ದೆ ಇನ್ನೇನ್ ಮಾಡ್ಲಿ ಹೇಳಿ?
ನಮ್ಮನೇಲಿ ನಮ್ಮ ಅಪ್ಪ ಅಮ್ಮ ಬೇಡ ಬೇಡ ನೀನ್ ಜಾಬ್ ಮಾಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನೀನ್ ಇದೇ ಫೀಲ್ಡಲ್ಲಿ ಹೋಗು, ನಮ್ಗೆ ಏನ್ ಪರವಾಗಿಲ್ಲ ಅಂತ ಅಷ್ಟು ಸಪೋರ್ಟ್ ಮಾಡ್ತಿದ್ದಾರೆ ಇವಾಗ. Zeekannada ಮತ್ತೆ mahanati ವೇದಿಕೆ ಅಂತಾನೆ ಹೇಳ್ಬೋದು.
ಒಟ್ಟಿಗೆ ನೀವು ನೋಡ್ಬೋದು, ಮಹಾನಟಿಯಲ್ಲಿ ನಟಿಸ್ತಿದ್ದಂತಹ ಹಿಂದೆ ಒಬ್ರು ಕೂಡ ಒಂದು ಸಿನಿಮಾ ಮಾಡಿದ್ರು, ಏಳುಮಲೆ. ಸೊ ಏನ್ ಅನ್ಸುತ್ತೆ, ಈ ಈ ಆಕ್ಟಿಂಗ್ ಅಂತ ಬಂದಾಗ ತುಂಬಾ ಹೋಗ್ಬೇಕಾ ಬೇಡ ಅನ್ನೋದೆಲ್ಲ ಇರುತ್ತೆ.
ಹೌದು ಹೌದು.
ಸೊ ನಿಮ್ಗೆ ಏನ್ ಅನ್ಸುತ್ತೆ ಇವತ್ತಿಗೆ, ಒಳ್ಳೇದಾಯ್ತು ನಾನು ಇಂಜಿನಿಯರಿಂಗ್ ಜಾಬ್ ಅಥವಾ ಇಂಜಿ ಆ ಫೀಲ್ಡ್ ಅನ್ನ ಬಿಟ್ಟಿದ್ದು ಅಂತ ಹೇಳಿ ಅನ್ಸುತ್ತಾ ಅಥವಾ ಹೇಗೆ?
ಅಂದ್ರೆ ಹೆಂಗಂದ್ರೆ ಅದು ಯಾವಾಗಿದ್ರು ನಾನು ಮತ್ತೆ ವಾಪಸ್ ಹೋದ್ರು ಸಿಕ್ಕೇ ಸಿಗುತ್ತೆ. ಬಟ್ ಈ ಥರದ ಒಂದು ಆಪರ್ಚುನಿಟಿ ಅದು ಎಲ್ ಎಷ್ಟೋ ಸಾವಿರ ಜನಕ್ಕೆ ಒಬ್ರಿಗೆ ಸಿಗೋದು ಅನ್ಸುತ್ತೆ. Because sixteen ತೌಸಂಡಲ್ಲಿ ತರ್ಟಿ ಮೆಂಬರ್ಸ್ ಶಾರ್ಟ್ ಲಿಸ್ಟ್ ಆಗಿ ಅದ್ರಲ್ಲಿ ಸಿಕ್ಸ್ಟೀನ್ ಮೆಂಬರ್ಸ್ ಸೆಲೆಕ್ಟ್ ಆಗೋದಂದ್ರೆ it is not at all easy job. So ಈ ಥರ ಒಂದು ಅವಕಾಶ ಸಿಕ್ಕಿದಾಗ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. And Mahanati season one winner like ಆ ಥರ ಅಷ್ಟು ದೊಡ್ಡ block buster director under Yelumale movie ಮಾಡಿದ್ದಾರೆ ಅಂದರೆ ತುಂಬ ಖುಷಿ ಆಗುತ್ತೆ ಆ ಥರ ಎಲ್ಲ ನೋಡಿದಾಗ. ಓಕೆ, ಎಲ್ಲೋ ಒಂದು ಕಡೆ ನಮಗೂ ಆ ಥರ ಒಂದು ಆಪರ್ಚುನಿಟಿ ಕಾಯ್ತಾ ಇರುತ್ತೆ, ನಾವು ಟ್ರೈ ಮಾಡಬೇಕು ಅಷ್ಟೇ ಅನ್ನೋದು ಯಾವಾಗಲೂ ತಲೆಯಲ್ಲಿ ಕೂರ್ತಿರುತ್ತೆ.
ಓಕೆ, ನಿಮ್ಗೆ ಯಾವ ಆಕ್ಟರ್ ಆಗಿರ್ಲಿಲ್ಲ ಅಥವಾ ಈ ಫೀಲ್ಡಿಗೆ ಬಂದಿರ್ಲಿಲ್ಲ ಅಂದಿದ್ರೆ ಇವತ್ತೊಂದು ನೈನ್ ಟು ಫೈವ್ ಜಾಬಲ್ಲಿ ಇರ್ತಿದ್ರಿ?
ಹಾಂ, ನಾನು ಇವನ್ ನೈನ್ ಟು ಫೈವ್ ಜಾಬಲ್ಲಿ ಇದ್ದಿದ್ರು ಆ್ಯಕ್ಟಿಂಗ್ನ ಬಿಡ್ತಿರ್ಲಿಲ್ಲ. ನಾನು ರಂಗಭೂಮಿ ಕಲಾವಿದೆ. ಸೊ ಲೈಕ್ ಸತತವಾಗಿ ನಾನು ಒಂದಷ್ಟು ನಾಟಕಗಳನ್ನ ಮಾಡ್ಕೊಂಡೇ ಬರ್ತಿದ್ದೆ. ಸೊ ನಾನು ನೈನ್ ಟು ಫೈವ್ ಜಾಬ್ ಮಾಡ್ತಿದ್ರು ಪ್ರತಿ ಲೈಕ್ ಅಟ್ಲೀಸ್ಟ್ ಒಂದು ತ್ರೀ ಮಂತ್ಸಿಗೆ ಒಂದು ನಾಟಕ ಅಂತೂ ಮಾಡ್ತಾನೆ ಇದ್ದೆ.
ಹ್ಮ್ ಓಕೆ, ಅಪ್ಪ ಅಮ್ಮ ಏನಂತಾರೆ ಇವತ್ತಿಗೆ ನಿಮ್ಮನ್ನ ನೋಡಿ?
ಸೊ ಆ ಥರ.
Because first ಪೇರೆಂಟ್ಸ್ಗೆ ಖುಷಿ ಆದ್ರೆ ನಾವು ಕೂಡ ಖುಷಿಯಾಗಿರ್ತೀವಿ. ನಿಮ್ ತಂದೆ ತಾಯಿ ಏನಂತಾರೆ?
ಅದೇ ನಾನು ಆವಾಗಲೇ ಹೇಳ್ದಂಗೆ ನಾನು like diploma in theatre Vijayanagara ಬಿಂಬದಲ್ಲಿ ಮಾಡಿದೆ. ಒಂದು ವರ್ಷ ನಾನು ಮಾಡಿದ ಕೋರ್ಸು ನಮ್ಮ ಮನೇಲಿ ಯಾರಿಗೂ ಗೊತ್ತಿರಲಿಲ್ಲ. ನಮ್ಮ ಅಪ್ಪಂಗೆ ಏನಂತ ಹೇಳ್ತಿದ್ದೆ, ನಾನು ಕಂಪ್ಯೂಟರ್ ಕೋರ್ಸ್ ಮಾಡೋಕೆ ಹೋಗ್ತಿದ್ದೀನಿ ಅಂತ ಹೇಳ್ತಿದ್ದೆ. ಸೊ ಆ ಥರ ಇದ್ದಿದ್ದು ಸಿಚುಯೇಷನು ಇವಾಗ ಕಂಪ್ಲೀಟ್ಲಿ ಆಪೋಸಿಟ್. ನನಗೆ ನಾನು ಜಾಬ್ ಬೇಡ, ನಾನು ಜಾಬೇ ಮಾಡ್ತೀನಿ ಅಥವಾ ಅಲ್ಲೇ ಏನಾದರೂ ನೋಡೋಣ ಅಂತ ಹೇಳಿದ್ರು ನಮ್ಮನೇಲಿ ನಮ್ಮ ಅಪ್ಪ ಅಮ್ಮ ಬೇಡ ಬೇಡ ನೀನು ಜಾಬ್ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ನೀನು ಇದೇ ಫೀಲ್ಡಲ್ಲಿ ಹೋಗು, ನಮ್ಗೇನು ಪರವಾಗಿಲ್ಲ ಅಂತ ಅಷ್ಟು ಸಪೋರ್ಟ್ ಮಾಡ್ತಿದ್ದಾರೆ ಇವಾಗ.
ಓಕೆ
ಸೊ ಅಲ್ಲಿಂದ ಅಲ್ಲಿಗೆ ಚೇಂಜ್ ಆಗಬೇಕಂದ್ರೆ ಅದಕ್ಕೆ ಮೇನ್ ರೀಸನ್ ನಾನು Zeekannada ಮತ್ತು mahanati ವೇದಿಕೆ ಅಂತಲೇ ಹೇಳ್ಬೋದು. So thank you so much, because parent support ತುಂಬಾ ಇಂಪಾರ್ಟೆಂಟ್ ಈ ಥರ ಒಂದು ಫೀಲ್ಡಲ್ಲಿ. ಸೊ ಅದು ನನಗೆ ಸಿಕ್ಕಿದೆ, ನಾನು ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ ನನಗೆ.
ಓಕೆ, ಇವತ್ತಿಗೆ ಏನ್ ಡಿಫ್ರೆನ್ಸ್ ಅನ್ಸುತ್ತೆ ಆ ಹೊರಗಡೆ ಹೋದಾಗ ಅಥವಾ ನಿಮ್ಗೆ ಏನು ಬೇರೆ ಆಗಿದೆ ಅಂತ?
ಅಂದರೆ ಸತ್ಯವಾಗ್ಲೂ ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿರ್ಲಿಲ್ಲ ಜನರು ಇಷ್ಟೊಂದು ಪ್ರೀತಿ ತೋರಿಸ್ತಾರೆ ಅಂತ. ಅಂದರೆ ಎಲ್ಲಾದರೂ ಸುಮ್ಮನೆ ಹೋಗ್ತಿದ್ರು ಹಿಂದೆ ಓಡ್ ಬಂದು ಮಾತಾಡಿಸ್ತಾರೆ, ನೀವು mahanati Boomika ಅಲ್ಲ, mahanati Boomika ಅಲ್ವಾ ಅಂತ. ಆ್ಯಂಡ್ ಎಲ್ಲೋ ದೇವಸ್ಥಾನದಲ್ಲಿ ಮಾಸ್ಕ್ ಅಂದರೆ ಮಾಸ್ಕ್ ಹಾಕೊಂಡು ಹೋಗಿರ್ತೀನಿ, ಆದರೂ ಲೈಕ್ ಐಡೆಂಟಿಫೈ ಮಾಡಿಬಿಟ್ಟು ನೀವು mahanati Boomika ಅಲ್ವಾ, ನೀವು ತುಂಬ ಅಮರನ್ ಅಂತ ಒಂದು ಮೂವಿ ರೀಕ್ರಿಯೇಟ್ ಮಾಡಿದ್ದೆ.
ಹಾ ಹಾ
ಸೊ ಅದಂತೂ ಅಂದ್ರೆ ತುಂಬಾ ಒಳ್ಳೆ ಕಾಂಪ್ಲಿಮೆಂಟ್ಸ್ ಬಂತು. ಮತ್ತು ಜನಕ್ಕೆ ಎಷ್ಟು ರೀಚ್ ಆಗಿದೆ ಅಂದ್ರೆ ಅದು ಎಷ್ಟೊಂದು ಜನ ಬಂದ್ಬಿಟ್ಟು ಮ್ಯಾಮ್ ಅದ್ರಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ರಿ ಮ್ಯಾಮ್ ಆ ಪಾರ್ಟ್.
ಒಂದ್ಸಲ ಅದ್ರ ಡೈಲಾಗ್ ಹೇಳ್ಬೋದಾ?
ಅದರಲ್ಲಿ ಲೈಕ್ ಏನು ಬಿಟ್ಟು ಬಿಟ್ಟು ಥರ ಇಲ್ಲ, ಕಂಟಿನ್ಯೂಸ್ ಡೈಲಾಗು ಆ ಥರ ಏನಿಲ್ಲ.
ಓಕೆ.
ಗಿವ್ ಅಂಡ್ ಟೇಕ್ ಚೆನ್ನಾಗಾಯ್ತು ನಮ್ದು ಪೇರ್ದು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಒಂದು ಚಿಕ್ಕ ಪಾಪು ಇತ್ತು, ಸೊ ಗಿವ್ ಅಂಡ್ ಟೇಕ್ ಆಗಿರ್ಬೋದು, ಅದೆಲ್ಲ ತುಂಬ ಚೆನ್ನಾಗಾಯ್ತು.
ಹ್ಮ್.
ಸೊ ಅದರಿಂದ ಅದು ಚೆನ್ನಾಗಿ ಕ್ಲಿಕ್ ಆಯಿತು.